ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಶಿಗ್ಗಾಂವಿ ಪಟ್ಟಣದ ಅಗಸಿ ಬಾವಿಯನ್ನ ಭಾರತ್ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಕಾಂತ್ ದುಂಡಿಗೌಡ್ರ ಅವರ ನೇತೃತ್ವದಲ್ಲಿ ಸ್ವಚ್ಛತೆಯನ್ನ ಮಾಡಲಾಯಿತು. ಸೋಮವಾರ ಪಟ್ಟಣದ ಶಿಗ್ಗಾಂವಿ ಅಗಸಿ ಬಾವಿಯನ್ನ ಸ್ವಚ್ಛತೆಗೊಳಿಸಿ ಮಾತನಾಡಿದ ಅವರು, ಅಗಸಿ ಬಾವಿ ಒಂದು ಕಾಲದಲ್ಲಿ ಶಿಗ್ಗಾಂವಿ ಪಟ್ಟಣಕ್ಕೆ ಕುಡಿಯುವ ನೀರನ್ನ ಪೂರೈಕೆ ಮಾಡಿದ್ದು, ಆದರೆ ಈಗ ಇದು ಕಸದ ರಾಶಿಯಿಂದ ತುಂಬಿದೆ. ಇದರ ಬಗ್ಗೆ ಹಲವಾರು ಬಾರಿ ಸುದ್ದಿವಾಹಿನಿಗಳ ಬಗ್ಗೆ ಪ್ರಕಟವಾದರೂ ಪುರಸಭೆ ಹಾಗೂ ತಾಲೂಕಾ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದು ಖಂಡನೀಯ ಎಂದರು.
ಸ್ವಚ್ಛತಾ ಕಾರ್ಯ ಬಗ್ಗೆ.
ಶಿಗ್ಗಾಂವ್ ನಗರದ ಮುಖ್ಯವಾದಂಥ ಒಂದು ಭಾಗದಲ್ಲಿ ನಮ್ಮ ಪೂರ್ವಜರು ಮಾಡಿರುವಂಥ ಈ ಒಂದು ಬಾವಿ, ಐತಿಹಾಸಿಕ ಬಾವಿ. ಇಲ್ಲಿ ನೀರನ್ನ ಈ ಊರಿನವರು, ಪಟ್ಟಣದವರು ಬಳಸಿಕೊಂಡು ಕುಡಿಯಲು ನೀರು ಉಪಯೋಗ ಮಾಡಿರುವಂಥ ಹಿನ್ನೆಲೆ ಇರುವಂಥ ಒಂದು ಈ ಬಾವಿಗೆ ಇವತ್ತು ಅದರ ನಿರ್ಲಕ್ಷ್ಯದ, ತಾಲೂಕು ಆಡಳಿತದ ನಿರ್ಲಕ್ಷ್ಯದಿಂದ ಇಲ್ಲಿ ನೀರು ಕೆಟ್ಟು ಮತ್ತು ಪರಿಸರ ಬಹಳ ಕೆಟ್ಟಿದೆ. ಇವತ್ತು ನಾವು ಬಹಳ ಕಡೆ ನೋಡ್ತೀವಿ, ಮನೆಯಲ್ಲಿ ಬಂದು ಸ್ವಚ್ಛತೆ ಬಗ್ಗೆ ಪಾಠ ಹೇಳುವಂತ ಆಡಳಿತ ಅಧಿಕಾರಿಗಳು ಇವತ್ತು ಇಂಥದನ್ನ ನೋಡಕ್ ಆಗುದಿಲ್ಲ ಅಂತಂದ್ರೆ ಇದು ವಿಪರ್ಯಾಸ. ಯಾಕಂದ್ರೆ ಇಂಥ ಒಂದು ದೊಡ್ಡ ಜಾಗೆಯಲ್ಲಿ ಮತ್ತು ಪುರಾತನ ಬಾವಿಯಲ್ಲಿ ಇವತ್ತು ಟಾಯ್ಲೆಟ್ ಸ್ಮೆಲ್ ಬರತೈತಿ ಮತ್ತು ಬಹಳ ಇಲ್ಲಿ ಅದರ ಚೀಲ, ಪ್ಲಾಸ್ಟಿಕ್, ಆಮೇಲೆ ಇನ್ನಿತರೆ ಕೆಟ್ಟ ಸಾಮಗ್ರಿಗಳನ್ನ ಇಲ್ಲಿ ನಾವು ನೋಡ್ಬೋದು. ಇಂಥದನ್ನ ತಾಲೂಕು ಆಡಳಿತ ನೋಡೋದಿಲ್ಲ, ಅದ್ರ ಬಗ್ಗೆ ಕಾಳಜಿ ವಹಿಸಂಗಿಲ್ಲ ಅಂತಂದ್ರೆ ಇದು ಖಂಡನೀಯ. ಯಾಕಂದ್ರೆ ನಾವು ಬಹಳಷ್ಟು ಕಡೆ ನಾವು ನೋಡೀವಿ, ಮಲೇರಿಯಾ, ಡೆಂಗು ಬಂದು ನಮ್ಮ ಮಕ್ಕಳು ಸಾವಿಗೀಡಾಗಿರುವಂತ ಸಂಗತಿ ನಮ್ಮ ತಾಲೂಕಿನಲ್ಲಿ ಇದಾವೆ. ಅಂಥದ್ದಾದಾಗಿನೂ ಕೂಡ ಇವರು ಎಚ್ಚೆತ್ತುಕೊಂಡು ಮುಂದೆ ಬಂದು ಇದು ಸ್ವಚ್ಛತೆ ಕಾರ್ಯ ಮಾಡದಿರುವುದನ್ನ ನಾವು ಖಂಡಿಸ್ತೀವಿ. ಅದಕ್ಕೆ ಇದು ಒಂದು ಉದಾಹರಣೆಯಾಗಿ ನಾವು ಇದನ್ನು ಮಾಡೇವಿ. ಇನ್ನೂ ಅವ್ರು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ನಾವು ನಾಗರಿಕರು ಮುಂದೆ ಬಂದು ನಮ್ಮ ಬಾವಿ, ನಮ್ಮ ಕೆರೆ, ನಮ್ಮ ಸುತ್ತಲೂ ಪರಿಸರ ಸ್ವಚ್ಛ ಮಾಡಬೇಕು ಅಂತ ಹೇಳಿದ್ರೆ ನಾವು ಅದನ್ನು ಕೂಡ ನಮ್ಮ ಎಲ್ಲ ನಾಗರಿಕರ ಸಹಯೋಗದೊಳಗೆ ನಾವು ಆ ಕೆಲಸನೂ ಕೂಡ ಮಾಡ್ತೀವಿ. ಇದು ಸ್ವಚ್ಛತೆ, ನೀರು ಮತ್ತು ವಾತಾವರಣ ಇದನ್ನ ಕಾಯ್ಕೊಳ್ಳೋದು ಕೂಡ ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ನಾವು ಮುಂದೆ ಬಂದು ಈ ಕೆಲಸ ಮಾಡೋದು.
ಎಲ್ಲ ಮಾಂಸ ಕಸದ ರಾಶಿಯೇ ತುಂಬಿದೆ. ಇದರಿಂದ ದುರ್ವಾಸನೆ ಬೀರುತ್ತಿದೆ. ಹಾಗಾಗಿ ಬಾವಿಯನ್ನ ಸ್ವಚ್ಛತೆಗೊಳಿಸುವ ಅವಶ್ಯಕವಿತ್ತು. ಆದ್ದರಿಂದ ಹಿರಿಯರ ಸಮ್ಮುಖದಲ್ಲಿ ಸ್ವಚ್ಛತೆಗೊಳಿಸಿ ಬಿಳಿ ಬಣ್ಣ ಬಡಿಯಲಾಗಿದೆ. ಮುಂಬರುವ ಗಣೇಶ ಹಬ್ಬಕ್ಕೆ ಗಣೇಶ ವಿಸರ್ಜನೆಗೂ ಇದು ಅನುಕೂಲವಾಗಲಿದೆ ಎಂದರು. ಇನ್ನಾದರೂ ತಾಲೂಕಾ ಅಧಿಕಾರಿಗಳು, ಪುರಸಭೆ ಅಧಿಕಾರಿಗಳಿಂದ ಇಂತಹ ಅಚಾತುರ್ಯ ನಡೆಯದಿರಲಿ ಎಂದು ಎಚ್ಚರಿಕೆ ನೀಡಿದರು.
ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ಭಾರತ ಈ ಸ್ವಚ್ಛತಾ ಸೇವಾ ಸಂಸ್ಥೆ ವತಿಯಿಂದ ಮತ್ತು ನಾಗರಿಕರ ಸಂಯೋಜನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರೆ. ಇದು ಒಂದು ಬಾವಿ, ಐತಿಹಾಸಿಕ ಅಗಸಿ ಬಾವಿ ಅಂತೇಳಿ. ಈ ನಮ್ಮ ನಗರಸಭೆಯ ಎಲ್ಲ ವಾರ್ಡಿನ ಏನೈತಿ ಈ ಗಣಪತಿಯನ್ನು ತಂದು ಈ ಬಾವಿ ಒಳಗೆ ಬಿಡ್ತಾರ. ಬಿಟ್ಟ ಮೇಲೆ ಇಲ್ಲಿ ಸುತ್ತಮುತ್ತಲು ಇದ್ದಂಥ ಜನರು ಸಹಿತ ತ್ಯಾಜ್ಯ ವಸ್ತುಗಳು, ನಿರ್ಲಕ್ಷ್ಯವಾದಂಥ ವಸ್ತುಗಳನ್ನು ತಂದು ಆ ಬಾವಿ ಒಳಗೆ ಹಾಕಿ ಇವತ್ತು ಗಬ್ಬು ವಾಸನೆ ಬರುವಂಗೆ ಅವೆಲ್ಲ ಕೊಳತು ಹೋಗ್ಯಾವ. ಅದಕ್ಕೆ ಇದರಿಂದ ಪರಿಸರ ಕೆಟ್ಟ ಹೋಗ್ತೈತಿ ಮತ್ತು ರೋಗ ರುಜಿನಗಳು ಹಬ್ತಾವ ಮತ್ತು ಡೊಂಗೆ ಜ್ವರ ಅಂತೇಳಿ ಎಲ್ಲ ಕಡೆ ಇದು ಐತಿ. ಇದು ಇಲ್ಲಿ ಬರ್ಲಿಕ್ಕೆ ಇದೆಲ್ಲ ಕಾರಣ ಆಕೈತಿ. ಅದಕ್ಕೆ ಅದನ್ನು ಹಮ್ಮಿಕೊಂಡು ನೀವೆಲ್ಲ ಪತ್ರಕರ್ತರು ಇದನ್ನು ಸಹಿತ ಈಗಾಗಲೇ ಬೆಳಕಿಗೆ ತಂದಿದ್ದೀರಿ. ಅದನ್ನೆಲ್ಲ ನೋಡಿ ನಮ್ಮ ಭರತ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಕಾಂತ್ ದುಂಡಿಗೌಡರು ಇವತ್ತು ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನು ಸಹಕರಿಸಿಕೊಂಡು ಈ ಕಾರ್ಯಕ್ರಮ ಮಾಡುತ್ತಾರೆ. ಇದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ನಾವು ನಗರಸಭೆಯ ಇದನ್ನ ನಿರ್ಲಕ್ಷ್ಯವನ್ನು ಖಂಡಿಸ್ತೀವಿ.
ಈ ಸಂದರ್ಭದಲ್ಲಿ ಹಿರಿಯರಾದ ಪಕ್ಕೀರಜ್ಜ ಎಲಿಗಾರ್, ಪಕ್ಕೀರಪ್ಪ ಕುಂದೂರ್, ಕರೆಪ್ಪ ಕಟ್ಟಿಮನಿ, ಜಗದೀಶ್ ಎಲಿಗಾರ್, VS Patil, CV Muttigatti, Shashi Eligar, Ramesh Vanahalli, Suresh Pattanashetti, Basavaraj Mirji, Nagaraj Javayi, Anwar Sidenur, Shivu Havannanavar, Ashok Ganger, Basavaraj Kumbar, Ravi Madivalar, Channappa Kore, Mahantesh Suji, Shankaragouda Rachangoudar, Gangadhar Gorvar, Jagadish Bannikoppa ಮತ್ತು ಎಲಿಗಾರ್, ರವಿ ಹೊಣ್ಣನವರ್ ಹಾಗೂ ಇನ್ನಿತರ ಯುವಕರು ಉಪಸ್ಥಿತರಿದ್ದರು.